ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಗುಲಾಬಿ ಗಿಡಕ್ಕೆ ನಾವು ಕೇರ್ ಮಾಡ್ದಂಗೆಲ್ಲ ತುಂಬ ಚೆನ್ನಾಗಿ ಹೂವನ್ನು ಬರುತ್ತೆ. ಹಾಗಾಗಿ ನಾವು ಹೆಚ್ಚು ಕೇರ್ ಮಾಡಬೇಕು ಈ ಗುಲಾಬಿ ಗಿಡಗಳಿಗೆ. ಮತ್ತು ಅದರಲ್ಲಿ ಹುಳ ಬರೋದನ್ನೆಲ್ಲ ನೋಡ್ಕೋಬೇಕು. ಮತ್ತು ಅದರಲ್ಲಿ ಹೆಚ್ಚಾಗಿ ಇದು ಕಪ್ಪು ಚುಕ್ಕೆ ರೋಗ ಬರುತ್ತೆ ನೋಡಿ ಎಲೆಗಳಿಗೆ, ಅದನ್ನೆಲ್ಲ ನಾವು ನೋಡಿ ಚೆಕ್ ಮಾಡಿ ಆ ಥರ ಎಲೆ ಏನಾದ್ರು ಇದ್ದಾಗ ಅದನ್ನು ತೆಗೆದುಬಿಡಬೇಕು. ನೋಡಿ, ನನ್ನ ಗಾರ್ಡನಲ್ಲಿ ಯಾವುದೇ ರೀತಿ ಆ ಥರ ಯಾವುದೋ ಒಂದು ಎಲೆಗಳಿಗಾಗಲಿ ಕಪ್ಪು ಚುಕ್ಕೆ ರೋಗ ಏನೂ ಇಲ್ಲ. ಅಂದರೆ ಈ ಗಿಡಗಳು ಹೆಲ್ದಿಯಾಗೂ ಇದ್ದಾವೆ ಮತ್ತು ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಟ್ಟಿದೆ. ಇದು ಪನ್ನೀರ್ ರೋಸು. ಇನ್ನು ಮಿಕ್ಕಿದವೆಲ್ಲ ಮ ಅದು ಹೈಬ್ರಿಡ್ ರೋಸ್ಗಳು. ಇವೆಲ್ಲ ಹೈಬ್ರಿಡ್ ರೋಸು ಮತ್ತು ನಾಟಿ ರೋಸೂ ಸಹ ಇದೆ. ಅಂದರೆ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬ ಚೆನ್ನಾಗಿ ಹೂವನ್ನು ಬಿಟ್ಟಿದೆ ಮತ್ತು ಚಿಗುರು ಇಷ್ಟೆಲ್ಲ ಚೆನ್ನಾಗಿ ಬಣ್ಣ ಬಣ್ಣದ್ದು ಗುಲಾಬಿ ಹೂವು ಎಲ್ಲ ಬಿಟ್ಟಿದ್ದಾವೆ. ಅದರಲ್ಲೂ ನನ್ನ ಗಾರ್ಡನಲ್ಲಿರೋ ಅಂತಹ ಗುಲಾಬಿ ಗಿಡಗಳಲ್ಲಿ ಯಾವುದೋ ಒಂಚೂರು ರೋಗ ಏನೂ ಇಲ್ಲ. ಎಲೆಗಳು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಹೆಲ್ದಿಯಾಗೂ ಇದ್ದಾವೆ ಮತ್ತು ಹೂಗಳು ಅಷ್ಟೇ ತುಂಬ ಚೆನ್ನಾಗೂ ಸಹ ಬಿಟ್ಟಿದ್ದಾವೆ. ಇಷ್ಟು ಚೆನ್ನಾಗಿ ಹೂ ಬರೋದಕ್ಕೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಅಂದರೆ ಬೆಳ್ಳುಳ್ಳಿ ಇದೇನು ಮೂರು ಗೆಡ್ಡೆಯಷ್ಟು ಅಷ್ಟು ಇಲ್ಲ, ಅದರಲ್ಲಿ ಸ್ವಲ್ಪ ಎಲ್ಲ ಕೊಳ್ತೋಗಿದೆ. ಹಂಗಾಗಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡ್ರೂ ಸಾಕು. ಮತ್ತು ಸ್ವಲ್ಪ ಬಾಳೆಹಣ್ಣು, ಈ ಬಾಳೆಹಣ್ಣೆಲ್ಲ ಫುಲ್ಲು ಕ ಚೆನ್ನಾಗಿ ಹಣ್ಣಾಗ್ಬಿಟ್ಟು ಸ್ವಲ್ಪ ಕಪ್ಪಗಾಗಿದೆ, ಏನೂ ತೊಂದರೆ ಆಗಲ್ಲ ಆ ಥರ ಕಪ್ಪಗಿದ್ರೂ. ಅದನ್ನೆಲ್ಲ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಬೆಳ್ಳುಳ್ಳಿನೂ ಅಷ್ಟೇ ಬಿಡಿಸ್ಕೊಂಡು ಅದು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಆ ಬೆಳ್ಳುಳ್ಳಿನೂ ಮತ್ತು ಬಾಳೆಹಣ್ಣು ಒಟ್ಟಿಗೆ ಹಾಕ್ಕೊಂಡ್ರೆ ಅದು ಬೆಳ್ಳುಳ್ಳಿ ಸ್ವಲ್ಪ ಹಂಗೆ ಉಳ್ಕೊಳ್ಳುತ್ತೆ, ಅದು ರುಬ್ಬೋದಿಲ್ಲ ಅಂದ್ಬಿಟ್ಟು ನಾನು ಆ ಬೆಳ್ಳುಳ್ಳಿನ ಫಸ್ಟೇ ರುಬ್ಕೊಂಡು ಆಮೇಲೆ ಅದ್ರ ಜೊತೆಗೆ ನಾನು ಈ ಬಾಳೆಹಣ್ಣಿನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದೆರಡನ್ನೂ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಥರ ಮಾಡಿ ನೋಡಿ, ನಾನು ಇವಾಗ ಒಂದು ಅದನ್ನು ಸಪ್ರೇಟ್ ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ನಾವು ಗುಲಾಬಿ ಗಿಡಗಳಿಗೆ ಒಂದು ಫರ್ಟಿಲೈಸರ್ ಕೊಡೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ. ಅದರಲ್ಲೂ ಚಿಗುರು ಬರೋದಕ್ಕಂತೂ ತುಂಬಾ ಒಳ್ಳೆ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಬೆಳ್ಳುಳ್ಳಿನ ಬಳಸಿರೋದ್ರಿಂದ ಯಾವುದೇ ಒಂದು ಕೀಟಗಳೂ ಸಹ ಗಿಡದ ಹತ್ರನೂ ಬರೋದಿಲ್ಲ. ಈ ಬಾಳೆಹಣ್ಣಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ಬೋದು. ಈ ಬಾಳೆಹಣ್ಣು ಮತ್ತು ಈ ಬೆಳ್ಳುಳ್ಳಿನ ಬಳಸಿ ನಾವು ಲಿಕ್ವಿಡ್ನ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಒಂದು ರೀತಿ ಮ್ಯಾಜಿಕ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ನೋಡಿ, ಇವಾಗ ಅದೆಲ್ಲ ರುಬ್ಬಿದ್ದಾಯಿತು. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾನು ಪ್ಲೇನ್ ನೀರು ತೊಗೊಂಡಿದ್ದೀನಿ. ಒಂದು ದೊಡ್ಡ ಬಕೆಟಲ್ಲಿ ಫುಲ್ಲು ಒಂದು ಬಕೆಟು ನೀರು ತೊಗೊಂಡು ಅದಕ್ಕೆ ಒಂದು ಜಗ್ಗಷ್ಟು ಹಾಕೊಂಡ್ರೆ ಸಾಕು. ನಾನೇನು ಇದು ಅಳತೆ ಮಾಡ್ತಿಲ್ಲ, ಅಂದರೆ ನಾನು ಒಂದು ಕಣ್ಣು ಅಳತೆನಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಹಂಗೆ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಒಂದು ಸ್ವಲ್ಪ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿ ಜಾನಿ ಇಲ್ಲ ಅಂದರೆ ಅಲ್ಲಿ ನನ್ನ ಗಾರ್ಡನ್ ಕೆಲಸ ಪೂರ್ತಿ ಆಗೋದಿಲ್ಲ. ಹಂಗಾಗಿ ಅಲ್ಲಿ ಜಾನಿ ಇರಲೇಬೇಕು. ನಾನು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅವನಲ್ಲಿ ಇರಬೇಕು.
ನೋಡಿ, ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ನಾನು ಇನ್ನೊಂದು ಚಿಕ್ಕ ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಅಷ್ಟು ದೊಡ್ಡ ಬಕೆಟು ಗಿಡಗಳ ಹತ್ರ ಎತ್ಕೊಂಡೋಗಿ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಚಿಕ್ಕ ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಆ ಚಿಕ್ಕ ಬಕೆಟಿಗೆ ಹಾಕ್ಕೊಂಡು ನಾನು ನೋಡಿ ಇವಾಗ ಎಲ್ಲ ಗುಲಾಬಿ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅದರಲ್ಲಿ ಚಿಗುರು ಬಂದು ಮೊಗ್ಗುನೂ ಸಹ ಆಗಿದ್ದಾವೆ. ನೋಡಿ, ಚಿಗುರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲಿ ಹಳೆ ಎಲೆ ಯಾವುದೂ ಇಲ್ಲ. ಅಂದರೆ ಫಸ್ಟು ನಾನು ಅದು ಎಲೆ ಎಲ್ಲ ತೆಗೆದಿದ್ದು ಒಂದು ವಿಡಿಯೋನೂ ಸಹ ನಾನು ಹಾಕಿದ್ದೆ. ಅದು ಎಲೆ ಎಲ್ಲ ತೆಗೆದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಈ ಥರ ಒಂದು ಫರ್ಟಿಲೈಸರ್ನ ನೀವು ಹದಿನೈದು ದಿವಸಕ್ಕೆ ಅಥವಾ ಇಪ್ಪತ್ತು ದಿವಸಕ್ಕೊಮ್ಮೆ ಕೊಟ್ರೂ ಸಾಕು. ಕೆಲವ್ರು ಹೇಳ್ತಾರೆ ನಾವು ಎಷ್ಟೇ ದುಡ್ಡು ಕೊಟ್ಟು ತಗೊಬಂದ್ರೂ ಗುಲಾಬಿ ಗಿಡಗಳನ್ನ ಬರೋದೇ ಇಲ್ಲ, ಎಲ್ಲ ಸತ್ತೋಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ನೀವು ನೀರನ್ನ ಕಡಿಮೆ ಹಾಕಿ. ಅಂದರೆ ನಾನು ನನ್ನ ಗಾರ್ಡನಲ್ಲೂ ಅಷ್ಟೇ, ನಾನು ಗಿಡಗಳಿಗೆ ನಾನು ಯಾ ಡೈಲಿ ನೀರು ಕೊಡೋದಿಲ್ಲ. ಬೇಸಿಗೆ ಟೈಮಲ್ಲಿ ಮಾತ್ರ ನಾನು ಡೈಲಿ ನೀರು ಕೊಡ್ತಾ ಇದ್ದೆ. ಈ ಮಳೆಗಾಲದಲ್ಲಿ ನಾನು ಡೈಲಿ ನೀರು ಹಾಕೋದೇ ಇಲ್ಲ ಗಿಡಗಳಿಗೆ. ನಾನು ಚೆಕ್ ಮಾಡ್ತೀನಿ. ಈ ಗುಲಾಬಿ ಗಿಡಗಳಿಗೂ ಅಷ್ಟೇ ನೋಡಿ, ನಾನು ಮೂರು ದಿನ ಆಗಿದೆ ನೀರು ಹಾಕಿ. ಏಕೆಂದರೆ ನಾನು ಇದು ಫರ್ಟಿಲೈಸರ್ ಕೊಡಬೇಕು ಅನ್ನೋದಕ್ಕೋಸ್ಕರನೇ ನಾನು ನೀರು ಹಾಕಿರಲಿಲ್ಲ. ಅಂದರೂ ಅದರಲ್ಲಿ ಸ್ವಲ್ಪ ತೇವ ಇದ್ದೇ ಇರುತ್ತೆ. ನಾವು ಮೂರು ದಿನ ನೀರು ಹಾಕಿಲ್ಲ ಅಂದ್ರೂ ಸ್ವಲ್ಪ ತೇವ ಇರುತ್ತೆ. ನೀವು ಆದಷ್ಟು ಚೆಕ್ ಮಾಡಿನೇ ನೀರು ಹಾಕಿ. ಯಾಕೆ ಅಂದರೆ ಜಾಸ್ತಿ ನೀರಾದ್ರೂ ಯಾವುದೇ ಒಂದು ಗಿಡಗಳಾದ್ರೂ ಅಷ್ಟೇ ಕೊಳ್ತೋಗ್ಬಿಡುತ್ತೆ. ಹಂಗಾಗಿ ನಿಮ್ಮದು ಒಂದೇ ರೀಸನ್ ಆಗಿರುತ್ತೆ, ನಮ್ಮ ಗಾರ್ಡನಲ್ಲಿ ಗಿಡಗಳು ಸತ್ತೋಗುತ್ತೆ, ಬರೋದೇ ಇಲ್ಲ ಅಂತ ಹೇಳ್ತೀರಾ. ಮತ್ತು ಸ್ವಲ್ಪ ಗೊಬ್ಬರಗಳನ್ನ ಕೊಡಿ, ಆದಷ್ಟು ಚೆಕ್ ಮಾಡಿ ನೀರು ತೇವಾಂಶ ಇದೆಯಾ ಅಂತ ಚೆಕ್ ಮಾಡಿನೇ ನೀವು ಗಿಡಗಳಿಗೆ ನೀರು ಹಾಕಿ. ನೋಡಿ, ಇದು ಅಷ್ಟೇ, ಇದು ತಾವರೆ ಹೂವಿನ ಕಲರು ನೋಡಿ ಎಷ್ಟು ಗೊಂಚಲು ಗೊಂಚಲಾಗಿ ಹೂವು ಬಿಟ್ಟಿದೆ. ಗಿಡಗಳಿಗೆ ನೀವು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಮೇಲಿಂದ ಮೇಲೆ ಗೊಬ್ಬರ ಕೊಡೋಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ಮೇಲಿಂದ ಮೇಲೆ ಹೂವು ಬಿಡ್ತಾನೆ ಇಲ್ಲ ಅಂತ ಅಂದ್ಬಿಟ್ಟು ನೀವು ಗೊಬ್ಬರ ಕೊಡ್ತು ಅಂದರೆ ಅದು ಸುಟ್ಟೋಗುತ್ತೆ. ಹಂಗಾಗಿ ನೀವು ಅದು ಸ್ವಲ್ಪ ಗ್ಯಾಪ್ ಕೊಟ್ಟೇ ಗೊಬ್ಬರ ಕೊಡಬೇಕು. ಅಟ್ಲೀಸ್ಟು ನೀವು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆದ್ರೂ ಬಿಟ್ಟು ಆಮೇಲೆ ನೀವು ಗೊಬ್ಬರ ಕೊಡಬೇಕು, ಮತ್ತು ಫರ್ಟಿಲೈಸರ್ನೂ ಸಹ ಕೊಡಬೇಕು. ನೀವು ಹಿಂದಿಂದನೇ ಕೊಡ್ತು ಅಂದರೆ ಏನಾಗುತ್ತೆ ಅಂದರೆ ಗಿಡ ಸುಟ್ಟೋದಂಗಾಗುತ್ತೆ, ಆವಾಗ ಗಿಡ ಸಾಯೋ ಚಾನ್ಸು ಸಹ ಇರುತ್ತೆ. ನೋಡಿ, ಇವಾಗ ನಾನು ಗುಲಾಬಿ ಗಿಡಗಳಿಗೆ ಇವತ್ತು ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ. ಇದನ್ನ ನಾನು ಒಂದು ತಿಂಗಳವರೆಗೂ ಇದಕ್ಕೆ ನಾನು ಯಾವುದೇ ರೀತಿ ಗೊಬ್ಬರನೂ ಕೊಡೋದಿಲ್ಲ, ಫರ್ಟಿಲೈಸರ್ನೂ ಸಹ ಕೊಡೋದಿಲ್ಲ. ಈ ಥರ ಗ್ಯಾಪ್ ಕೊಟ್ಟು ನೀವು ಕೊಡಬೇಕು ಗಿಡಗಳಿಗೆ. ಆವಾಗಲೇ ಗಿಡಗಳು ಚೆನ್ನಾಗೂ ಬರೋದು, ಮತ್ತು ಯಾವುದೇ ರೀತಿ ಗಿಡಗಳು ಸಾಯೋದಿಲ್ಲ. ನಮ್ಮ ಗುಲಾಬಿ ಗಿಡದಲ್ಲಿ ಎಲ್ಲ ಒಂಥರ ಎಲೆಗಳೆಲ್ಲ ಕಪ್ಪು ಚುಕ್ಕೆ ರೋಗ ಆಗಿರುತ್ತೆ ಅಂತಲೂ ಸಹ ಹೇಳ್ತೀರಾ. ಆ ಎಲೆ ಆ ಥರ ಇದ್ದಾಗ ಅದನ್ನೆಲ್ಲ ತೆಗೆದುಬಿಡಿ, ಆ ಗಿಡದಲ್ಲಿ ಬಿಡೋಕೆ ಹೋಗ್ಬಿಡಿ. ಅದನ್ನು ನೀವು ತೆಗೀತು ಅಂದರೆ ಮತ್ತೆ ಹೊಸ ಚಿಗುರು ಸಹ ಬರುತ್ತೆ, ಆಗ ಹೊಸದಾಗಿ ಎಲೆಗಳೂ ಸಹ ಬರುತ್ತೆ. ನನಗೆ ಒಬ್ಬರು ವ್ಯೂವರ್ಸು ಇದೇನೇ ಹೇಳಿದ್ದು, ನಮ್ಮ ಗಿಡದಲ್ಲಿ ಫುಲ್ಲು ಎಲ್ಲ ಕಪ್ಪಗಾಗ್ಬಿಡುತ್ತೆ ಗುಲಾಬಿ ಗಿಡದಲ್ಲಿ ಅಂತಲೂ ಸಹ ಹೇಳಿದ್ರಿ. ಆ ಥರ ಇದ್ದಾಗ ನೀಮ್ ಆಯಿಲು ಏನಾದರೂ ಔಷಧಿನ ಸ್ಪ್ರೇ ಮಾಡಿ. ಈ ಥರ ಲಿಕ್ವಿಡ್ ಎಲ್ಲ ಕೊಟ್ಟಾಗ್ಲೇ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಹೂವೆಲ್ಲ ಬರೋದು. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಬಂದಿದೆ, ಮತ್ತು ಅದರಲ್ಲೂ ಎಷ್ಟೋ ಹೂವೆಲ್ಲನೂ ಸಹ ಬಿಟ್ಟಿದೆ. ಯಾವುದೇ ಒಂದು ಗಿಡಗಳಿಗಾದ್ರೂ ಅಷ್ಟೇ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಎಷ್ಟು ಚೆನ್ನಾಗಿ ಅವು ಗಿಡಗಳನ್ನ ನೋಡ್ಕೊತೀವೋ ಅಷ್ಟೇ ಚೆನ್ನಾಗಿ ನಮಗೂ ಅದರಿಂದ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ಈ ಬೆಳ್ಳುಳ್ಳಿ ಬೆಳೆಸಿರೋದ್ರಿಂದ ಯಾವುದೇ ರೀತಿ ಕೀಟಗಳು ಸಹ ಗಿಡದ ಹತ್ರನೂ ಬರೋದಿಲ್ಲ, ಮತ್ತು ಯಾವುದೇ ಮಣ್ಣಲ್ಲೂ ಸಹ ಏನೇ ಒಂದು ಫಂಗಸ್ ಇದ್ರೂ ಸಹ ಹೋಗ್ಬಿಡುತ್ತೆ.
ಈ ಬಾಳೆಹಣ್ಣಲ್ಲೂ ಅಷ್ಟೇ ಫಾಸ್ಫರಸ್, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಸಿಕ್ಕದಂಗೂ ಸಹ ಆಗುತ್ತೆ. ಈ ಥರ ಒಂದು ಫರ್ಟಿಲೈಸರ್ನ ಗಿಡಗಳಿಗೆ ಕೊಡಬೇಕಾದ್ರೆ ನೀವು ಮಳೆ ಬರುತ್ತೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡೇ ಗಿಡಗಳಿಗೆ ಫರ್ಟಿಲೈಸರ್ನ ಕೊಡಿ. ಯಾಕೆ ಅಂದರೆ ಇವಾಗ ನಾವು ಫರ್ಟಿಲೈಸರ್ ಕೊಟ್ಟಿರ್ತೀವಿ, ಆಮೇಲೆ ಮಳೆ ಬಂತು ಅಂದರೆ ನಾವು ಫರ್ಟಿಲೈಸರ್ ಕೊಟ್ಟಿದ್ದೂ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಳೆ ಇಲ್ದಿದ್ದಾಗ ನೀವು ಈ ಥರ ಫರ್ಟಿಲೈಸರ್ ಎಲ್ಲನೂ ಕೊಡ್ಬೋದು. ನಮ್ಮೂರ ಸೈಡು ಮಳೆ ಇಲ್ಲ ಅಂದರೆ ಮೋಡ ಮುಚ್ಕೊಂಡಿರುತ್ತೆ ಅಷ್ಟೇ. ಹಾಗಾಗಿ ನಾನು ಇದು ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ. ಮಳೆಗಾಲದಲ್ಲಂತೂ ಫರ್ಟಿಲೈಸರು ಆದಷ್ಟು ಕಡಿಮೆನೇ ಮಾಡಬೇಕು, ಸ್ವಲ್ಪ ಗಟ್ಟಿ ಇರೋವಂತಹ ಗೊಬ್ಬರಗಳು ಕೊಟ್ಟರೆ ಒಳ್ಳೆಯದು. ಯಾಕೆಂದರೆ ಇವಾಗ ನಮ್ಮೂರ ಕಡೆ ಮಳೆ ಇಲ್ಲದೆ ಇರೋ ಕಾರಣ ನಾನು ಈ ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಗಿಡಗಳಿಗೆ ಬಾಳೆಹಣ್ಣ ಬಳಸೋದ್ರಿಂದ ತುಂಬ ಚೆನ್ನಾಗಿ ಅದರಲ್ಲಿ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ಹಾಗಾಗಿ ನಾನು ಈ ಬಾಳೆಹಣ್ಣಿಂದು ಲಿಕ್ವಿಡು ಸುಮಾರು ವೀಡಿಯೋನೂ ಸಹ ನಾನು ಹಾಕಿದ್ದೀನಿ. ಅದರಲ್ಲೂ ನಾವು ಈ ಥರ ಒಂದು ಫರ್ಟಿಲೈಸರ್ನೆಲ್ಲ ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ನಮಗೆ ಅದರಿಂದ ಒಳ್ಳೆ ಫಲನೂ ಸಹ ಸಿಗುತ್ತೆ. ಈ ಗುಲಾಬಿ ಗಿಡಗಳನ್ನ ನಾನೇನು ದುಬ್ ದುಬಾರಿ ದುಡ್ಡೆಲ್ಲ ಕೊಟ್ಟೇನು ತೊಗೊಬಂದಿರಲಿಲ್ಲ, ಬರೀ ಇಪ್ಪತ್ತೈದು ರೂಪಾಯಿ ಅಷ್ಟೇ ಕೊಟ್ಟು ತೊಗೊಬಂದಿದ್ದು. ನೋಡಿ ಎಷ್ಟು ಚೆನ್ನಾಗೆಲ್ಲ ಬಂದಿದ್ದಾವೆ, ಮತ್ತು ಅದರಲ್ಲೂ ಎಷ್ಟು ಚೆನ್ನಾಗಿ ಹೂವು ಚಿಗುರು ಇದೆಲ್ಲನೂ ಸಹ ಬಂದಿದೆ. ಅಂದರೆ ನಾವು ಅದನ್ನು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರ್ತವೆ ಅಷ್ಟೇ, ಯಾವುದೇ ಗಿಡಗಳಾದ್ರೂ ಅಷ್ಟೇ. ಈಗ ನಾವು ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ತೀವಿ ನೋಡಿ, ಅದೇ ರೀತಿಯೇ ಗಿಡಗಳನ್ನೂ ಸಹ ನಾವು ಕೇರ್ ಮಾಡಿದ್ರೆ ನಮಗೂ ಅದರಿಂದ ಒಳ್ಳೆ ಫಲನೂ ಸಹ ಸಿಗುತ್ತೆ. ಗಾರ್ಡನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದು ಅಂದರೆ ನಮಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ನಮಗೆ ಅಷ್ಟು ಅದರಿಂದ ಅಷ್ಟು ಮನಸ್ಸಿಗೆ ನೆಮ್ಮದಿನೂ ಸಹ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.